ಹಾಸನದ ಲೈಂಗಿಕ ಹಗರಣಕ್ಕೆ ಸಂಬಂಧಿಸಿದಂತೆ ತಪ್ಪಿತಸ್ಥರು ಯಾರೇ ಇದ್ದರೂ ಅವರ ವಿರುದ್ಧ ಕಠಿಣ ಶಿಕ್ಷೆಯಾಗಬೇಕೆಂದು ಜೆಡಿಎಸ್ ರಾಜ್ಯಾಧ್ಯಕ್ಷ ಎಚ್ ಡಿ ಕುಮಾರಸ್ವಾಮಿ ಬೆಂಗಳೂರಿನಲ್ಲಿಂದು ಹೇಳಿದ್ದಾರೆ. ಪ್ರಕರಣದಲ್ಲಿ ಸಿಲುಕಿರುವವರು ಎಷ್ಟೇ ದೊಡ್ಡವರಾಗಿದ್ದರೂ ಅವರನ್ನು ರಕ್ಷಣೆ ಮಾಡಬಾರದು, ಅವರಿಗೆ ಶಿಕ್ಷೆಯಾಗಬೇಕು ಎಂದು ಮೊದಲಿನಿಂದಲೂ ಹೇಳಿಕೊಂಡು ಬಂದಿದ್ದೇನೆ. ಈ ವಿಷಯದಲ್ಲಿ ತಮ್ಮ ನಿಲುವು ಸ್ಪಷ್ಟವಾಗಿದೆ ಎಂದು ತಿಳಿಸಿದರು. ಅಪಹರಣಕ್ಕೊಳಗಾಗಿದ್ದ ಮಹಿಳೆಯರನ್ನು ರಕ್ಷಿಸಿ ಕರೆತಂದಿರುವ ಎಸ್ಐಟಿ ಅಧಿಕಾರಿಗಳು ಐದು ದಿನ ಕಳೆದರೂ ನ್ಯಾಯಾಧೀಶರ ಮುಂದೆ ಇನ್ನೂ ಯಾಕೆ ಹಾಜರುಪಡಿಸಿಲ್ಲ? ರಾಜ್ಯ ಸರ್ಕಾರಕ್ಕೆ ಪ್ರಕರಣದಲ್ಲಿ ಭಾಗಿಯಾದವರ ವಿರುದ್ಧ ಕ್ರಮ ಕೈಗೊಳ್ಳುವ ಉದ್ದೇಶವನ್ನೂ ಹೊಂದಿಲ್ಲ. ಬದಲಾಗಿ ಈ ವಿಷಯವನ್ನು ಪ್ರಚಾರಕ್ಕೆ ಬಳಸಿಕೊಳ್ಳುವ ತಂತ್ರಗಾರಿಕೆ ಮಾಡುತ್ತಿದೆ ಎಂದರು.
ಅಂದರೆ ಇದರ ತನಿಖೆ ಎಲ್ಲಿಗೆ ತಗೊಂಡು ಹೋಗ್ತೀರಿ? ಈ ತನಿಖೆನ ಪ್ರಸ್ತಾವನೆಯಲ್ಲಿದೆ ಅವ್ರು ಕೊಟ್ಟಿರೋದು. ಯಾರು ಈ ಒಂದು ವಿಷಯಗಳನ್ನ ಪೆನ್ ಡ್ರೈವ್ ಮಾಡಿ ಹಂಚಿದ್ದಾರೆ, ಮಹಿಳೆಯರ ಮಾನಾಪಹರಣ ಆಗಿದ್ದು ನಾಲ್ಕು ಗೋಡೆ ಮಧ್ಯದಲ್ಲಿತ್ತು. ಅದನ್ನ ವಿಶ್ವಕ್ಕೆ ತಗೊಂಡೋದಂತರು ಕೃಷ್ಣ ಬೈರೇಗೌಡ್ರೆ. ಅದೇನೋ ಈಗೇನೋ ದೇವರಾಜೇಗೌಡ ಅಂತಾರೆ, ನಾನು ಅಂತೀನಿ ಅಂತ ಏನೋ ಹೇಳ್ತಾವ್ರೆ. ಕುಮಾರಸ್ವಾಮಿನೂ ಸೇರ್ಬಿಟ್ಟವ್ ಇದರಲ್ಲಿ. ಇಪ್ಪತ್ತೊಂದನೇ ತಾರೀಕು ರಿಲೀಸ್ ಮಾಡಿದ್ರಲ್ಲ ಕೂತ್ಕೊಂಡು ಇಪ್ಪತ್ತೈದು ಸಾವಿರನೋ ಒಂದು ಲಕ್ಷನೋ ಪೆನ್ ಡ್ರೈವ್ಗಳನ್ನ. ಎಂಟು ಗಂಟೆಗೆ ಅವನು ಯಾವ ಪೋಸ್ಟ್ ಮಾಡ್ತಾನೆ ನವೀನ್ ಗೌಡ ಅನ್ನೋನು. ಎಂಟು ಗಂಟೆಗೆ ಎಲ್ಲ ಕಾಯಿರಿ, ಇಂತು ಅಶ್ಲೀಲ ವಿಡಿಯೋಗಳು ಬಿಡುಗಡೆ ಆಗ್ತಾ ಇದೆ ಅಂತ. ಇವತ್ತವರೆಗೆ ಅವನೇನಾರು ಟಚ್ ಮಾಡಿದ್ರೇನ್ರಿ ಕೃಷ್ಣ ಬೈರೇಗೌಡ್ರೆ? ವಿಶ್ವ ವಿಶ್ವದ ಅತ್ಯಂತ ಲೈಂಗಿಕ ದೌರ್ಜನ್ಯ ಇದು ಪ್ರಚಾರ ಮಾಡಿರೋರು ನೀವು ನಾಲ್ಕು ಗೋಡೆ ಮಧ್ಯದಲ್ಲಿ ಇದ್ದಿದ್ದನ್ನ.
ಎಲ್ಲ ಸನ್ಮಿತ್ರರು ಕೂಡ
ಜೆಡಿಎಸ್ ಕೋರ್ ಕಮಿಟಿ ಅಧ್ಯಕ್ಷ ಜಿಟಿ ದೇವೇಗೌಡ ಪಕ್ಷದ ಕೋರ್ ಕಮಿಟಿ ಸಭೆಯಲ್ಲಿ ರಾಜ್ಯಾದ್ಯಂತ ಸದಸ್ಯತ್ವ ನೋಂದಣಿ ಅಭಿಯಾನ ಕೈಗೊಳ್ಳಲು ನಿರ್ಧರಿಸಲಾಗಿದೆ. ಜುಲೈ ತಿಂಗಳಲ್ಲಿ ಪಂಚಾಯಿತಿ ಚುನಾವಣೆಗಳು ಬರುತ್ತಿರುವುದರಿಂದ ಪಕ್ಷ ಸಂಘಟನೆಗೆ ಆದ್ಯತೆ ನೀಡಲಾಗುವುದು. ಇತ್ತೀಚೆಗೆ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಜೆಡಿಎಸ್ ಪಕ್ಷಗಳು ಒಟ್ಟಾಗಿ ಚುನಾವಣೆ ಎದುರಿಸಿದ್ದು, ಹೆಚ್ಚಿನ ಸ್ಥಾನಗಳಲ್ಲಿ ಗೆಲುವು ಸಾಧಿಸಲಿದ್ದೇವೆ ಎಂದು ತಿಳಿಸಿದರು.
ನೋಂದಣಿ ಮಾಡ್ತಕ್ಕಂಥ ಕಾರ್ಯಕ್ರಮದ ಬಗ್ಗೆ ಚರ್ಚೆ ಆಗಿದೆ. ಪ್ರತಿಯೊಂದು ಜಿಲ್ಲಾ ಘಟಕ, ತಾಲೂಕು ಘಟಕಗಳಲ್ಲೂ ಕೂಡ ಸದಸ್ಯರನ್ನು ನೋಂದಣಿ ಮಾಡ್ತಕ್ಕಂಥದ್ದನ್ನು ಪ್ರಾರಂಭ ಮಾಡಬೇಕು. ಜುಲೈನಲ್ಲಿ ಚುನಾವಣೆ ಬರುತ್ತೆ ಅಂತಕ್ಕಂಥದ್ದನ್ನು ಕೂಡ ನಾವೆಲ್ಲರೂ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ. ಏನು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಎಲ್ಲೆಲ್ಲಿ ಯಾವ ರೀತಿ ನಮ್ಮ ಅಭ್ಯರ್ಥಿಗಳು ಬೆಂಬಲವನ್ನ ಕೊಟ್ಟರು, ಹೋರಾಟವನ್ನು ಕೊಟ್ಟಿದ್ದಾರೆ, ಅದರ ಬಗ್ಗೆಯೂ ಕೂಡ ಮುಕ್ತವಾಗಿ ಎಲ್ಲರೂ ಕೂಡ ಚರ್ಚೆ ಮಾಡಿ ನಮ್ಮ ಪಕ್ಷ ಸಂಪೂರ್ಣವಾದಂಥ ಬೆಂಬಲವನ್ನ ಬಿಜೆಪಿ ಪಕ್ಷದ ಇಪ್ಪತ್ತೈದು ಸದಸ್ಯರನ್ನು ಗೆಲ್ಲಲಿಕ್ಕೆ ಒಗ್ಗಟ್ಟಿನಿಂದ ಎಷ್ಟೇ ಹಣಕಾಸಿನ ಕೊರತೆ ಆದರೂ ಕೂಡ ಮಾಡಿದ್ದಾರೆ.